Hi guys, welcome back to Prasannadhanush YouTube channel.
Guys, ಎರಡನೇ Promo ರಿಲೀಸ್ ಆಗಿದೆ. ಸೊ ನಾನು ಹೇಳ್ದ ಹಾಗೆ ಜಗಳ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದೆ ತಾನೆ, ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಗೈಸ್ ಬಿಗ್ ಬಾಸ್ ಮನೆಯಲ್ಲಿ.
Yes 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 yes.
So first fire ಆಗ್ಬಿಟ್ಟಿದೆ. ಯಾರ ಮಧ್ಯಪ್ಪ ಅಂದ್ರೆ ನಮ್ಮ ಉಗ್ರಂ ಮಂಜು ಹಾಗೂ ನಮ್ಮ ಕುಂದಾಪುರ ಚೈತ್ರ ಮೇಡಮ್ ಅವ್ರ ಮಧ್ಯೆ ಒಂದು ಬೆಂಕಿ ಹತ್ಕೊಂಡಿದೆ. ಸೊ ಗೈಸ್, ಏನಪ್ಪಾ ಅಂತಂದ್ರೆ ಮ್ಯಾಟ್ರ್ ಆಕ್ಚುಲಿ, ಸೊ ಏನಿದೆ, ಸ್ವರ್ಗದವರು ಆಕ್ಚುಲಿ ನರಕದವ್ರ ಹತ್ರ ಕೆಲಸ ತಗೊಳ್ಳಿ, ಕೆಲಸ ಮಾಡಿಸ್ಕೊಳ್ಳಿ, ಮನೆ ಕೆಲಸ ಮಾಡಿಸ್ಕೊಳ್ಳಿ ಅಂತ ಬಿಗ್ ಬಾಸ್ ಅವ್ರು ಆದೇಶ ಕೊಟ್ಬಿಡ್ತಾರೆ. ಸೊ ಅವಾಗ ಏನಾಗುತ್ತೆ, ಮನೆ ಕೆಲಸ ಮಾಡ್ತಾ ಮಾಡ್ತಾ ಒಂದು ಹಣ್ಣನ್ನ ಉಗ್ರಂ ಮಂಜು ಅವರು ಕೊಡ್ತಾರೆ, ಇದನ್ನು ತೊಳೆದ್ಬಿಟ್ಟು ಕೊಡು ನನಗೆ ಅಂತ. ಆಗ ಏನ್ ಮಾಡ್ತಾರೆ, chaitrakundapur ಅವರು ತಗೊಂಡು ಅದನ್ನ ತಾನೇ ತಿನ್ಕೊಂಡು ಆಚೆ ಕಡೆ ಎಸಿತಾರೆ. ಅಲ್ಲಿ ಏನೋ ಒಂದು ಸಂಘರ್ಷ ನಡೆಯುತ್ತೆ. ಸೊ ಒಟ್ನಲ್ಲಿ ಒಂಥರ ಹೀಟಪ್ ಆಗ್ತದೆ ಅಂತ ಹೇಳ್ಬೋದು. ಮೊದಲನೇ ದಿನನೇ ಏನೇನೋ ಎಪಿಸೋಡ್ಗಳು ಸ್ವಲ್ಪ ಕ್ವಾಚಿಕ್ಕಿದ್ದಾರೆ.
Actually ಇಲ್ಲ, ಹೇಳ್ಬೇಕು ಅಂತಂದ್ರೆ ಉಗ್ರಂ ಮಂಜು ಅವ್ರು ನೋಡ್ತಾ ಇದ್ರು ರಗಡಾಗೆ ಕಾಣಿಸ್ತಾ ಇದ್ರು ನಿನ್ನೆ ಸ್ಟೇಜ್ ಮೇಲೆ.
ಹೌದು ಹೌದು ಹೌದು.
ಸೊ ಇವತ್ತು ಏ ಹಂಗೆ ಹಿಂಗೆ ಅಂತೆಲ್ಲ ಕೂಗಾಡ್ಬಿಟ್ಟಿದ್ದಾರೆ ಅವರು.
ಸೊ ಆಕ್ಚುಲಿ ಅವ್ರು ಹೇಳ್ತಾ ಇದ್ರು ಸುದೀಪ್ ಸರ್ ಅವ್ರು ಡೈಲಿ ಟಾನಿಕ್ ತಗೊಂತಾರಂತೆ. ಸೊ ಕಂಡು ಈಗ ಬಿಟ್ಟಿದ್ದಾರೆ. ಬಿಟ್ಟವ್ರಿಗೆ ಆಕ್ಚುಲಿ ಸ್ವಲ್ಪ ಕೋಪ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ, ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಏನಾಗ ಗೊತ್ತಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ಗೈಸ್, ಒಟ್ನಲ್ಲಿ ಹೀಟ್ ಅಪ್ ಆಗ್ತದೆ ಬಿಗ್ ಬಾಸ್ ಅಂತಾನೆ ಹೇಳ್ಬೋದು.
ಇನ್ನೊಂದು ಪ್ರೋಮೋನ ಬಿಟ್ರು, dhanrajachar ಅವರು ಒಂದು ಕನ್ಸೆಷನ್ ರೂಮ್ಗೆ ಹೋಗಿ ಕೂತ್ಕೊಂಡು ಸೊ ಬಿಗ್ ಬಾಸ್ ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತಾರೆ. ಬಿಗ್ ಬಾಸ್ ನೀವು ಮಾತಾಡ್ತಾ ಇರೋದು ಕೇಳಿಸ್ತಾ ಇಲ್ಲ ಅಂತಂತಾರೆ. ಅವ್ರು ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಾರೆ.
ಸೊ ಮೊದಲನೇ ಕಂಟೆಸ್ಟೆಂಟ್ ಅಂತ ಇಷ್ಟು ಸೀಸನ್ಗಳಲ್ಲಿ ಬಿಗ್ ಬಾಸ್ ವಾಯ್ಸ್ ನನಗೆ ಕೇಳಿಸ್ತಾ ಇಲ್ಲ ಅಂದಂತ ವ್ಯಕ್ತಿ. ಸೊ ಅದನ್ನ ಹೇಳಿದ್ರು. ಆಮೇಲೆ ನೆಕ್ಸ್ಟ್ ನಿಮ್ಗೆ ಗೊತ್ತಿರೋ ಹಾಗೆ ಜಿಂಕೆ ಮರಿ ಅಂತ ಹೇಳಿದ್ರು ಯಾರು, ನಮ್ಮ ಸುದೀಪ್ ಸರ್ ಈ ಬಿಗ್ ಬಾಸ್ ಮನೆಯಲ್ಲಿ ಜಂಗಲ್ ಅಲ್ಲಿ.
ಎಸ್,
ಸೊ ಜಿಂಕೆ ಮರಿ ತರನೇ ನೋಡ್ಕೊಂಡು ಓಡಾಡ್ಕೊಂಡು ಹೋಗಿ ಅನೌನ್ಸ್ ಮಾಡ್ಬೇಕಾಗಿರುತ್ತೆ, ಏನೋ ಒಂದು ಟಾಸ್ಕ್ ಕೊಟ್ಟಿರ್ತಾರಲ್ಲ ಅದನ್ನ. ಸೊ ಒಂಥರ ಫನ್ನಿ ಆಗಿತ್ತು ಅಂತ ಹೇಳ್ಬೋದು. ಬಟ್ ನನಗೆ ಅದು ಬಿಡುಗರು, ಇವತ್ತು ಜಗಳ ಯಾವ ರೀತಿ ನಡೆಯುತ್ತೆ, ಒಂಥರ ಬೆಂಕಿ ಅಂತಾನೆ ಹೇಳ್ಬೋದು.
ಹೌದು, ಬೆಂಕಿ.
ಆಲ್ರೆಡಿ ನಮ್ಮ chaitrakundapur ಅವರು ಫುಲ್ ರೊಚ್ಕೆದ್ಬಿಟ್ಟಿದ್ದಾರೆ. ಈ ಕಡೆ ನಮ್ಮ ಉಗ್ರಂ ಮಂಜು ನಾನು ಡಮ್ಮಿ ಅಲ್ಲ, ನಾನು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ತೋರ್ಸ್ಕೊಂತ ಇದಾರೆ. ಸೊ ಏನಾಗುತ್ತೆ ಅಂತ ಇವತ್ತು ವಿಡಿಯೋದಲ್ಲಿ ಕಾದ್ ನೋಡ್ಬೇಕಾಗುತ್ತೆ ಗೈಸ್. ಆಕ್ಚುಲಿ ನಾನು ಫಸ್ಟ್ ಜಗಳ ಇರಲ್ಲ ಅಂತ ಅನ್ಕೊಂಡೆ, ಇವತ್ತಿಂದು ನಾಳೆ ಇರುತ್ತೇನೋ ಅಂತ ಅನ್ಕೊಂಡೆ.
ಹೌದು.
ಬಟ್ ಎನಿವೇಸ್, ಸೊ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಗೈಸ್. ನಾವು ಆಕ್ಚುಲಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ನ ಕೊಡ್ತಾ ಇರ್ತೀವಿ. ಸೊ ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಗೈಸ್, ಇವತ್ತು ಎರಡು ಫೈಟ್ ನಡಿಬೋದು. ಒಂದು goldsuresh ಅವ್ರ ಮಧ್ಯ ಮತ್ತೆ ಯಾಮಿನಿ ಮೇಡಮ್ ಅವ್ರ ಮಧ್ಯೆ ನಡೆಯುತ್ತೆ. ಇನ್ನೊಂದು ಈಗ ಆಲ್ರೆಡಿ ಪ್ರೋಮೋದಲ್ಲಿ ನೋಡಿರೋ ಹಾಗೆ ಲೈಕ್ chaitrakundapur ಅವರು ಹಾಗೆ ನಮ್ಮ ಉಗ್ರಂ ಮಂಜು ಅವ್ರ ಮಧ್ಯೆ ನಡೀತಾ ಇದೆ ಜಗಳ. ಸೊ ಕಾದ್ ನೋಡ್ಬೇಕಾಗಿದೆ ಏನಾಗುತ್ತೆ ಎತ್ತಾಗತ್ತೆ ಅಂತ.
ಸೊ ನನ್ ಪ್ರಕಾರ ಟಾಸ್ಕ್ ಅಂತ ಬಂದಾಗ ಪಕ್ಕಾ ಜಗಳ ಆಗೇ ಆಗುತ್ತೆ. ಆಕ್ಚುಲಿ ಇವ್ರು ಪರ್ಸನಲ್ ಆಗಿ ಏನ್ ಜಗಳ ಆಡ್ತಲ್ಲ, ಎನಿವೇಸ್ ಟಾಸ್ಕ್ ಅಂತ ಬಂದಿದೆ ಇವಾಗ.
ಹೌದು,
ಯಾಕಂತಂದ್ರೆ ಈಗ ಬಿಗ್ ಬಾಸ್ ಆಲ್ರೆಡಿ ಒಂದು ಟಾಸ್ಕ್ ಕೊಟ್ಟಿರೋದು ನಿಮ್ಗೆ ಗೊತ್ತಿರೋ ಹಾಗೆ. ಸೊ ನರ್ಕಕ್ಕೆ ಬಂದವ್ರಿಗೆ ಇಷ್ಟು ಈಸಿಯಾಗಿ ಊಟ ಎಲ್ಲ ಸಿಗಲ್ಲ ನಿಮ್ಗೆ ಗೊತ್ತಿರೋ ಹಾಗೆ. ಸೊ ಏನು ಊಟ ಪಡ್ಕೊಬೇಕು ಅದು ಟಾಸ್ಕ್ ಮಾಡಿ ಊಟ ಪಡ್ಕೊಬೇಕು ಆಕ್ಚುಲಿ.
ಎಸ್,
ಸೊ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಗುರು, ನಾನಂತೂ ವೆಯ್ಟ್ ಮಾಡ್ತಾ ಇದೀನಿ ಗೈಸ್. 9:30ಗೆ ಸ್ಟಾರ್ಟ್ ಆಗುತ್ತೆ ಕಲರ್ಸ್ ಕನ್ನಡದಲ್ಲಿ. ದಯವಿಟ್ಟು ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ನ ನೋಡಿ. ನಾವು ಈ ಎಪಿಸೋಡ್ ಎಲ್ಲ ಮುಗಿದ್ಮೇಲೆ ಒಂದು ವಿಡಿಯೋ ಮಾಡ್ತೀನಿ, ಅದನ್ನ ಇಂಟ್ರಾಕ್ಟ್ ಮಾಡೋಣ ಯಾವ ರೀತಿ ಇತ್ತು ಅಂತ. ಸೊ ಗೈಸ್, ಹಾಗಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then.
Bye.